ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ದಾಸವಾಳ ತುಂಬಾ ಚೆನ್ನಾಗಿ ಅರಳಿದೆ. ನಾನು ಶಾರ್ಟ್ ವಿಡಿಯೋ ಕೂಡ ಹಾಕಿದ್ದೆ, ನೋಡಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ, ಈ 5 ಪಕ್ಳಿ ದಾಸವಾಳ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ, ಒಂದು 5-6 ಅರಳ್ಕೊಂಡಿದೆ. ಈ ಥರ ಹೂಗಳು ಅರಳಬೇಕು ಅಂದರೆ ನೀವು ಬನಾನಾ ಪೀಲ್ ಫರ್ಟಿಲೈಸರ್ ಅಥವಾ ನಿಂಬೆಹಣ್ಣಿನ ಫರ್ಟಿಲೈಸರ್ನ ಯೂಸ್ ಮಾಡ್ಕೊಳ್ಳಿ. ಅದನ್ನು ಯೂಸ್ ಮಾಡಿಕೊಂಡ್ರೆ ಹೂಗಳು ತುಂಬ ಚೆನ್ನಾಗಿ ಕಲರ್ ಬ್ರೈಟಾಗಿರುತ್ತೆ, ಆಮೇಲೆ ದೊಡ್ಡದಾಗಿ ಅರಳುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಮೊಗ್ಗು ಕೂಡ ಅಷ್ಟೇ ತುಂಬಾ ಬರ್ತವೆ, ಉದುರೋಗಲ್ಲ. ನಾನು ಈಗಾಗಲೇ ದಾಸವಾಳದ ಬಗ್ಗೆ ಯಾವ ರೀತಿ ನಾವು ಬೆಳೆಸಬೇಕು ಅಂತ ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ನೋಡಿ, ಹಾಗೆ ಕಣಗ್ಲು ಹೂವು ಕೂಡ ಅಷ್ಟೇ. ಈ ಥರ ನೀವು ದಾಸವಾಳ ಕಣಗ್ಲು ಹೂಗಳ ಗಿಡ ಹಾಕಿದ್ರೆ ಪೂಜೆಗೆ ನಿಮಗೆ ಹೂವು ಸಿಕ್ಕೇ ಸಿಗತ್ತೆ. ತುಂಬ ಗೊಂಚಲು ಗೊಂಚಲಾಗಿ ಬರುತ್ತೆ ಈ ಹೂಗಳೆಲ್ಲ. ನೀವು ಇದನ್ನು ಹಚ್ಚಿದ್ರೆ ಸಾಕು, ಪೂಜೆಗೆ ಕೊರತೆ ಆಗಲ್ಲ ನಿಮಗೆ ಹೂವಿನ ಕೊರತೆ. ಇದು ಎಲ್ಲ ಪಾಟಲ್ಲಿ ಬರುತ್ತೆ. ನೀವು ಯಾವುದೇ ಕಣಗ್ಲು ಹೂವು ಹಾಕಿ ಎಲ್ಲನೂ ಪಾಟಲ್ಲಿ ಬರುತ್ತೆ. ನೋಡಿ, ಇದನ್ನು ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೀನಿ ಅಂದ್ಕೊತೀನಿ. ಈ 1-2 ಮಾತ್ರ ಹೂ ಬಿಡ್ತಿತ್ತು, ಇವತ್ತು 3 ಹೂ ಬಿಟ್ಟಿದೆ. ಈ ರೀತಿ ಅರಳಿ ಬಾಡಿರುವಂಥ ಹೂವನ್ನು ನಾವು ಅವಾಗಿಂದ ಅವಾಗೆ ತೆಗೆದ್ಬಿಡಬೇಕು, ಇಲ್ಲಾಂದರೆ ಬೀಜ ಆಗೋಕ್ಕೆ ಶುರುವಾಗುತ್ತೆ, ಗಿಡ ಒಣಗೋಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ನೋಡಿ, ಒಂದು ಮೊಗ್ಗು ಕೂಡ ಇದೆ. ಈ ಹೂವು ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್, ನಾವು ಗಾರ್ಡನಲ್ಲಿ ಇದ್ದರೆ. ಇದರಲ್ಲಿ ತುಂಬ ವೆರೈಟಿ ಬರುತ್ತೆ. ನೋಡಿ, ಈಗ ಸಂಜೆ 4 ಗಂಟೆ ನಾನು ವಿಡಿಯೋ ಮಾಡಿದಾಗ ಆ್ಯಕ್ಚುಲಿ ಸ್ವಲ್ಪ ಬಿಸಿಲು ಬೀಳೋದು ಮತ್ತು ಮೋಡ ಆಗೋದು ಈ ರೀತಿಯಾಗಿ ಆಗ್ತಾಯಿತ್ತು. ಗಾಳಿ ತುಂಬಾ ಇತ್ತು, ನೋಡೋಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಮ್ಮ ಮನೆ ಸುತ್ತಲೂ ತುಂಬ ಗಿಡಗಳಿದೆ, ಆಲದ ಮರ ಇದೆ, ಆಮೇಲೆ ಬೇವಿನ ಗಿಡ ಇದೆ, ಬಾದಾಮಿ ಗಿಡ, ತೆಂಗಿನ ಗಿಡ, ಈ ರೀತಿ ಸುಮಾರು ಗಿಡಗಳಿದೆ. ಹಾಗಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ನೋಡಿ, ನಾನು ಗಾರ್ಡನ್ಗೋಸ್ಕರ ಸ್ವಲ್ಪ ಪಾಟ್ಗಳನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಇವತ್ತು ನನ್ನ ಹತ್ರ ಇದ್ದಂಥ ಹಳೆ ಬಾಟಲ್ಸು, ಡಬ್ಬ ಇದೆಲ್ಲನೂ ತೊಗೊಂಡಿಟ್ಟಿದ್ದೆ. ಇದನ್ನು ಈ ಎಕ್ಸಾ ಬ್ಲೇಡಿಂದ ಕಟ್ ಮಾಡ್ತೀನಿ. ಆಮೇಲೆ ಬಾಟಲ್ನು ಕೂಡ ಅಷ್ಟೇ, ನೀವು ಒಂದು ಪಾಟ್ ಕೂಡ ಮಾಡ್ಬೋದು, ಅಥವಾ 2 ಲೀಟ್ರ್ ಬಾಟ್ಲಿಂದ 2 ಕೂಡ ಪಾಟನ್ನು ರೆಡಿ ಮಾಡ್ಬೋದು ನೀವು. ನೋಡಿ, ನಾನು ಈ ಡಬ್ಬದಲ್ಲೂ ಕೂಡ ಅಷ್ಟೇ 2 ಕೂಡ ಮಾಡ್ಬೋದು, ಆದರೆ ನಾನು ಒಂದೇ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಹಿಂದೆ ಕೆಳಗಡೆ ಕಟ್ ಮಾಡಿದ್ದೀನಿ, ಒಂದೇ ಪಾಟನ್ನು ನಾನು ರೆಡಿ ಮಾಡ್ಕೋತೀನಿ. ಆಮೇಲೆ ಈ ಬಾಟಲ್ ಕೂಡ ಅಷ್ಟೇ ನಾನು ಕಟ್ ಮಾಡ್ತೀನಿ. ನಿಮಗೆ ಯಾವ ಆಕಾರದಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ನೋಡಿ, ಇದನ್ನು ನಾನು ಮಳೆಯಲ್ಲಿ ಇಟ್ಬಿಟ್ಟಿದ್ದೆ, ಹೀಗಾಗಿ ಸ್ವಲ್ಪ ಗಲೀಜಾಗಿದೆ ಅದು. ಇವೆಲ್ಲನೂ ನೀವು ಕ್ಲೀನ್ ಮಾಡಿಕೊಂಡು ತೆಗೆದು ಎತ್ತಿಟ್ಕೊಳ್ಳಿ. ಆಮೇಲೆ ಇದ್ರ ಮೇಲೆ ಪೇಪರ್ ಏನಿದೆಯಲ್ಲ ಅದನ್ನೆಲ್ಲ ನಾವು ತೆಗಿಬೇಕು.
ತೆಗೆದ್ರೆ ನಾನು ಇದನ್ನೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಪೇಂಟ್ ಹಚ್ತೀನಿ. ಅಂದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಕೆಲವೊಮ್ಮೆ ನನಗೆ ಪೇಂಟ್ ಹಚ್ಚೋಕ್ಕಾಗದೇ ಇರಬೇಕಾದ್ರೆ ನಾನು ಹಾಗೆ ಕೂಡ ಹಚ್ತೀನಿ ಗಿಡಗಳನ್ನು. ಇವತ್ತು ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಹಾಗೆ ಇವತ್ತು ನಾನು ಎಲ್ಲನೂ ಸೇರಿಸಿ ಇಟ್ಟಿದ್ದೀನಿ. ಪೇಂಟಿನ ಡಬ್ಬ ಕೂಡ ಇದೆ ನನ್ನ ಹತ್ರ, ಅದನ್ನು ಕೂಡ ನಾನು ಪೇಂಟ್ ಮಾಡ್ತಾಯಿದ್ದೀನಿ. ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ ಆಯಿಲ್ ಪೇಂಟನ್ನು ಯೂಸ್ ಮಾಡ್ಕೋತೀನಿ. ಗ್ರಿಲ್ಸ್ಗೆ ಅದಕ್ಕೆಲ್ಲ ಹಚ್ತಾರಲ್ಲ ಆ ಥರ ಪೇಂಟು, ಸಿಂಥೆಟಿಕ್ ಆ್ಯನಿಮಲ್ ಪೇಂಟ್ ಇದು. ನನ್ನ ಹತ್ರ ಯೆಲ್ಲೋ ಕಲರ್ ಇತ್ತು ಮೊದಲೇ, ನಾನು ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ, ಮತ್ತೆ ತಂದಿಲ್ಲ ನಾನು. ಸದ್ಯಕ್ಕೆ ಯಾವುದಿದೆಯೋ ಅದನ್ನೇ ಹಚ್ಚೋಣ ಅಂತ. ಈಗ ನಾನು ಎಲ್ಲದಕ್ಕೂ ಈ ಡಬ್ಬಕ್ಕೆ ಹಚ್ತೀನಿ. ಒಂದೊಂದನ್ನೇ ತೋರಿಸಲ್ಲ ಫ್ರೆಂಡ್ಸ್, ಯಾಕಂದರೆ ತುಂಬ ದೊಡ್ಡದಾಗುತ್ತೆ ವಿಡಿಯೋ, ನಿಮಗೂ ಕೂಡ ನೋಡೋಕ್ಕೆ ಬೇಜಾರು ಅನಿಸುತ್ತೆ. ಇದನ್ನು ನೀವು ಡೈರೆಕ್ಟಾಗಿ ಇದಕ್ಕೆ ಅಪ್ಲೈ ಮಾಡ್ಬೋದು. ಒಂದು ಸಾರಿ ನೀವು ಕ್ಲೀನಾಗಿ ಹಚ್ಕೊಂಬಿಟ್ರೆ ಸಾಕು. ಆದರೆ ಏನಂದರೆ ಈ ಬೇಸಿಗೆ ಇದ್ದರೆ ಬೇಗ ಒಂದು ಗಂಟೆ ಒಳಗಡೆನೇ ಎಲ್ಲ ಒಣಗೋಗ್ಬಿಡುತ್ತೆ. ಈಗ ಸ್ವಲ್ಪ ಮಳೆಗಾಲದ ದಿನ ಆಗಿರೋದ್ರಿಂದ ಒಂದು 2 ದಿನ ಅಥವಾ 3 ದಿನ ಬೇಕಾಗುತ್ತೆ. ನೋಡಿ, ಎಲ್ಲ ಹಚ್ಕೊಂಡಿದ್ದೀನಿ ನಾನು. ನನ್ನ ಹತ್ರ ಕೆಲವೊಂದು ಪಾಟಿಗೆ ಕೂಡ ನಾನು ಹಚ್ಚಿರಲಿಲ್ಲ, ಅಂಥದಕ್ಕೂ ಕೂಡ ನಾನು ಇವತ್ತು ಹಚ್ಚಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.